ನೀವೇನಾದರೂ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀರಾ? ನೀವು ಟ್ಯಾಕ್ಸ್ ಸಮಸ್ಯೆಯಿಂದ ದೂರ ಇರೋದಕ್ಕೆ 5 ಮುಖ್ಯ ಟಿಪ್ಸ್ ಇಲ್ಲಿದೆ. ಮೊದಲನೇದಾಗಿ ನಾವು GST register ಮಾಡಿಸ್ಬೇಕಾಗತ್ತೆ, ಪ್ಯಾನ್ ತೊಗೋಬೇಕಾಗತ್ತೆ, ಟ್ಯಾನ್ ತೊಗೋಬೇಕಾಗತ್ತೆ, ಪ್ರೊಫೆಷ್ನಲ್ ಟ್ಯಾಕ್ಸ್ PTನ ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ ಆ್ಯಂಡ್ ಇದು ಕಡ್ಡಾಯ ಆಗಿರುತ್ತೆ. ಸೆಕೆಂಡ್ ಟಿಪ್ ಏನಂತ ನೋಡೋದಾದ್ರೆ, ನಮ್ಮ ಆದಾಯ ಆಗಿರ್ಬೋದು, ಖರ್ಚಾಗಿರ್ಬೋದು, ಪ್ರತಿಯೊಂದು ಬಿಲ್ನ ಕರೆಕ್ಟಾಗಿ ಇಟ್ಕೋಬೇಕಾಗತ್ತೆ. ಇದು ನಮಗೆ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಬೇಕಾದ್ರೆ ಈಸಿ ಆಗುತ್ತೆ. Let's come to third tip. GST, income tax, TDSನ right ಟೈಮ್ಗೆ ಪೇ ಮಾಡಿ, ರೈಟ್ ಟೈಮ್ಗೆ ಫೈಲ್ ಮಾಡಬೇಕಾಗತ್ತೆ, ಇಲ್ಲ ಅಂದರೆ ಪೆನಾಲ್ಟಿ ಬೀಳುತ್ತೆ. ಫೋರ್ತ್ ಟಿಪ್ ಅಂತಂದರೆ Input Tax Credit (ITC) ಕರೆಕ್ಟಾಗಿ ಯೂಸ್ ಮಾಡ್ಕೋಬೇಕಾಗತ್ತೆ. ನಾವು ಕಟ್ಟೋ GSTನಲ್ಲಿ ಅದನ್ನು ರೆಡ್ಯೂಸ್ ಮಾಡಿ ಪೇ ಮಾಡಬೇಕಾಗತ್ತೆ. ಈ ಇನ್ಪುಟ್ ಟ್ಯಾಕ್ಸ್ ಕ್ರೆಡಿಟ್ನ ನಾವು ತೊಗೋಬೇಕಂದ್ರೆ ಏನೇನು ಬೇಕನ್ನೋದು ನನ್ನ ಹಿಂದಿನ ಒಂದು ಶಾರ್ಟ್ನಲ್ಲಿ ಇದೆ. ಆ್ಯಸ್ ಯೂಶುವಲ್ ಟ್ಯಾಕ್ಸ್ ರೂಲ್ಸ್ ಏನಿರುತ್ತೆ ಅವಾಗವಾಗ ಬದಲಾಗ್ತಾ ಇರುತ್ತೆ. ಎಕ್ಸ್ಪರ್ಟ್ ಸಲಹೆ ಪಡೆಯೋದ್ರಿಂದ ನಿಮ್ಮ ವ್ಯವಹಾರದ ಸರಿಯಾದ ದಾರಿಯಲ್ಲಿ ಸಾಗುತ್ತೆ. ಈ 5 ಸೂತ್ರ ಅನುಸರಿಸಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.